ಅದೇ ಪ್ರಯತ್ನ ಮಾಡಿ ನಮ್ಮ ನೆನಪಿನ ಶಕ್ತಿಗೆ ಏನು ಬೇಕಾಗಿದೆಯಲ್ಲ ಅದನ್ನು ನಾನು
ಶ್ರೀ ರುದ್ರಾಕ್ಷಿಯೇ ಸರ್ವಪಾವನ ಅಯ್ಯ, ನಿಮ್ಮ ಪಂಚವಕ್ತ್ರಗಳೇ ಪಂಚಮುಖ ರುದ್ರಾಕ್ಷಿಗಳಾದವಾಗಿ ಅಯ್ಯ, ಎನಗೆ ಶ್ರೀ ರುದ್ರಾಕ್ಷಿಯೇ ಸರ್ವ ಸಾಧನವಯ್ಯ. ಮನದಲ್ಲಿ ಮತ್ತೊಂದನರೇನಯ್ಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಎನ್ನುತ್ತಿದೆ ಮನ. ಎನಗೆ ಮಂತ್ರ.
ನಮಸ್ಕಾರ, ಇದು GBH63 update channel. ಚಂದಾದಾರರಾಗಿ, ಸಬ್ಸ್ಕ್ರೈಬ್ ಆಗಿ. ದಾವಣಗೆರೆಯಲ್ಲಿ ಬಸವ ಬಳಗ ಸರಸ್ವತಿ ಬಡಾವಣೆ ಈ ಸ್ಥಳದಲ್ಲಿ ಗಣರಾಜ್ಯೋತ್ಸವ ಹಾಗೂ ಶಿವಯೋಗಿ ಸಿದ್ದರಾಮೇಶ್ವರರ ಮತ್ತು ಮೇದಾರ ಕೇತಯ್ಯನವರ ಸ್ಮರಣೋತ್ಸವ. ಕಳೆದ ಇತ್ತೀಚೆಗೆ ನಡೆದ ಗಣರಾಜ್ಯೋತ್ಸವ ದಿನದಂದು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಚ್ ಹುಚ್ಚಪ್ಪ ಗುರುಗಳು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಅನ್ನಪೂರ್ಣ ಮತ್ತು VT Manjunath ಹಾಗೂ ಬಸವ ತಪೋವನದ ಶಿವಾನಂದ ಗುರೂಜಿ ವಹಿಸಿದ್ದರು. ಅನ್ನಪೂರ್ಣ ಕುಮಾರ್ ಅವರು ಶಿವಯೋಗಿ ಸಿದ್ದರಾಮೇಶ್ವರರ ಬಗ್ಗೆ ಅನುಭವದ ನುಡಿಗಳನ್ನು ನುಡಿದರು. ಮೇದಾರ ಕೇತಯ್ಯನವರ ಬಗ್ಗೆ VT Manjunath ತುಂಬ ಅರ್ಥಗರ್ಭಿತವಾಗಿ ಬಿಡಿಬಿಡಿಯಾಗಿ ಮೇದಾರ ಕೇತಯ್ಯನವರ ಜೀವನ ಚರಿತ್ರೆಯನ್ನು ವಿವರಿಸಿದರು. ಹಾಗೂ ಶರಣರ ಜೀವನದ ಚರಿತ್ರೆಯನ್ನು ಓದುತ್ತಾ ಹೋದಂತೆ ನಮ್ಮ ಜೀವನದಲ್ಲಿಯೂ ಸಹ ಅಳವಡಿಸಿಕೊಂಡಾಗ ಮಾತ್ರ ನಾವುಗಳು ಸೌಹಾರ್ದತೆಯಿಂದ ಬಾಳಲು ಸಾಧ್ಯ ಎಂದು ಹೇಳಿದರು. ಈ ಕಾರ್ಯಕ್ರಮದ ನಿರೂಪಣೆಯನ್ನು ಕುಮಾರಿ ಪಲ್ಲವಿ, ಸ್ವಾಗತವನ್ನು ಕುಮಾರಿ ವಾಣಿ ನೆರವೇರಿಸಿದರು. ಕೊನೆಯಲ್ಲಿ ಸಮರ್ಪಣೆಯನ್ನು ಶ್ರೀಮತಿ ವೀಣಾ ಮಂಜುನಾಥ್ ಅವರು ನೆರವೇರಿಸಿದರು. ಈ ಕಾರ್ಯಕ್ರಮಕ್ಕೆ ವಿನೂತನ ಮಹಿಳಾ ಸಮಾಜದ ಅಧ್ಯಕ್ಷರಾದ ವನಜಾ ಮಹಾಲಿಂಗಯ್ಯ, ಶರಣ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಪರಮೇಶ್ವರಪ್ಪನವರು, ಜಾಗತಿಕ ಲಿಂಗಾಯತ ಜಿಲ್ಲಾಧ್ಯಕ್ಷರಾದ ಅವರಿಗೆರು ರುದ್ರಮುನಿ, ಪ್ರಥಮ ದರ್ಜೆ ಗುತ್ತಿಗೆದಾರ ಮಾಲಿ ಪಾಟೀಲ್, ಆಹಾರ ಇಲಾಖೆಯ ನಿವೃತ್ತ ಅಧಿಕಾರಿ VT Prakash, ಮುಖ್ಯ ಉಪಾಧ್ಯಾಯರಾದ MS Manjunath, AVK ಕಾಲೇಜಿನ ನಿವೃತ್ತ ಪ್ರೊಫೆಸರ್ ಅಮರ್ಕಲಾ, ಮಂದಾಕಿನಿ HM ಸ್ವಾಮಿಯವರು, ಭುವನೇಶ್ವರಿ ತಾಯಿ, ನಾಗಮ್ಮ ಸುರೇಶ್, ಇನ್ನೂ ಅನೇಕ ಗಣ್ಯಮಾನ್ಯರು ಆಗಮಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಅನುಭಾವಿಗಳಾದ ಹುಚ್ಚಪ್ಪ ಗುರುಗಳು, ಶರಣರಾದ ಅಡಿವೆಪ್ಪ, ಮುಖ್ಯೋಪಾಧ್ಯಾಯರ MS Manjunath ಹಾಗೂ ವೀಣಾ ಮಂಜುನಾಥ್, ಇನ್ನೂ ಅನೇಕ ಸದಸ್ಯರು ಪಾಲ್ಗೊಂಡು ಕಾರ್ಯಕ್ರಮವನ್ನು ತುಂಬ ಸರಳವಾಗಿ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದು ಈ ಒಂದು ಕಾರ್ಯಕ್ರಮದ ವಿಶೇಷವಾಗಿತ್ತು. ವರದಿ ಹಿರಿಯ ಪತ್ರಕರ್ತರು, ಮಾಧ್ಯಮ ಪ್ರಶಸ್ತಿ ಪುರಸ್ಕೃತ ವರದಿಗಾರರು ಪುರಂದರ್ ಲೋಕಿಕೆರೆ.
ಪರಮ ನಿರಂಜನನ
ಸಂಕಲನ ಮತ್ತು ಸಂಪಾದನೆ GB Haveri.
ತೋರಿದ.
ಇದು GBH63 Update channel. ಚಂದಾದಾರರಾಗಿ, ಸಬ್ಸ್ಕ್ರೈಬ್ ಆಗಿ.
ಕಳೆಯ ತೋರಿದ.
ನಮಸ್ಕಾರ.
ಆ ಕಳೆಯ ಮಧ್ಯದಲ್ಲಿ ಮಹಾಜ್ಞಾನದ ಬೆಳಗ ತೋರಿದ. ಆ ಬೆಳಗಿನ ನಿಲುವಿನೊಳಗೆ ಎನ್ನ ತೋರಿದ. ಎನ್ನೊಳಗೆ ತನ್ನ ತೋರಿದ. ತನ್ನೊಳಗೆ ಎನ್ನನ್ನೇ ಬಿಟ್ಟುಕೊಂಡ.